ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ಒಂದು ವಿಷಯವನ್ನ ಹೇಳಲಿಕ್ಕೆ ಕೂಡ ಬೇಜಾರಾಗ್ತದೆ. ಅದು ಏನಪ್ಪ ಅಂತಂದ್ರೆ, ಹುಬ್ಬಳ್ಳಿನಲ್ಲಿ ಕಮರಿಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಗುರುಸಿದ್ದೇಶ್ವರ ನಗರದಲ್ಲಿ ಒಂದು ಘಟನೆ ನಡೆದಿದೆ. ಏನಪ್ಪ ಅಂತಂದ್ರೆ, 6ನೇ ಕ್ಲಾಸ್ ಹುಡುಗ 9ನೇ ಕ್ಲಾಸ್ ಹುಡುಗಂಗೆ ಚಾಕುನಲ್ಲಿ ಚುಚ್ಚಿಬಿಟ್ಟು ಸಾಯಿಸಿಬಿಟ್ಟಿದ್ದಾನೆ. ನೋಡಿ ಸ್ನೇಹಿತರೆ, ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಏನೋ ಸಣ್ಣ ಪುಟ್ಟ ಜಗಳ ಆಗೋದು, ಆದರೆ ಈ ರೇಂಜ್ಗೆ ಒಬ್ಬ ವ್ಯಕ್ತಿಯನ್ನ ಇಲ್ದಂಗೆ ಮಾಡೋ ರೇಂಜ್ಗೆ ಏನ್ರಿ ಇದು? ಏನಾಯ್ತಪ್ಪ ಅಂತಂದ್ರೆ ವಿಷಯ ಹೇಳ್ತೀನಿ ಕೇಳಿ. ಅವರಿಬ್ರು ಕೂಡ ಫ್ರೆಂಡ್ಸು, 6ನೇ ಕ್ಲಾಸ್ ಹುಡುಗ ಮತ್ತೆ 9ನೇ ಕ್ಲಾಸ್ ಹುಡುಗ, ಅವರಿಬ್ರು ಕೂಡ ಫ್ರೆಂಡ್ಸು. ಡೈಲಿ ಬಂದು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದಾರಂತೆ, ಮನೆ ಮುಂದಗಡೆ ಆಟ ಆಡಾರಂತೆ ಡೈಲಿ. ತುಂಬ ಒಳ್ಳೆ ಫ್ರೆಂಡ್ಶಿಪ್ ಇತ್ತು. ಆದರೆ ಅವರವರ ಮಧ್ಯೆ ಈಗ ಕಾಮನ್ ಆಗಿ ಆಟ ಆಡಬೇಕಾದ್ರೆ ಏನಾದ್ರು ಒಂದು ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ. ಆ ತರಹದ ಜಗಳ ಬಂದಾಗ 6ನೇ ಕ್ಲಾಸ್ ಹುಡುಗ ಏನು ಮಾಡಿಬಿಟ್ಟಿದ್ದಾನೆ, ಸಿಟ್ಟಿಗೆದ್ಬಿಟ್ಟು ಒಂದು ಚಾಕುವನ್ನು ತಗೊಂಡ್ಬಿಟ್ಟು ಅವ್ರ ಮನೆ ಒಳಗೆ ಬಂದ್ಬಿಟ್ಟು 9ನೇ ಕ್ಲಾಸ್ ಹುಡುಗಂಗೆ ಚುಚ್ಚಿಬಿಟ್ಟಿದ್ದಾನೆ. 9ನೇ ಕ್ಲಾಸ್ ಹುಡುಗಂಗೆ ಚುಚ್ಚಿಬಿಟ್ಟು ಸಾಯಿಸಿಬಿಟ್ಟಿದ್ದಾನೆ ಸ್ನೇಹಿತರೆ. ನೋಡಿ, ಈ ಒಂದು ಘಟನೆ ನಡೀತಿದ್ದಾದ್ರೂ ಯಾಕೆ ಇಂತಹ ಚಿಕ್ಕ ಮಕ್ಕಳು, ನಿಜಕ್ಕೂ ಕೂಡ ಎರಡೂ ಕಡೆ ಬೇಜಾರಾಗುತ್ತೆ. ನೋಡಿ, ಅಲ್ಲಿ ಇಬ್ರು ಜೀವನ ಕೂಡ ಹಾಳಾಯಿತು. 6ನೇ ಕ್ಲಾಸ್ ಹುಡುಗ ಅವನು ಬದುಕಿಯವನೇ, ಬದುಕಿದ್ರೆ ನಾವು ಜೀವನ ಏನು ಉದ್ಧಾರ ಆಗಿಬಿಡ್ತು ಅಂತಲ್ಲ, ಜೈಲಲ್ಲೋ ಸಾಯ್ತಾನ ಅವನು ಕೂಡ. ತಂದೆ ತಾಯಿಗಳಿಗೆ ಎಷ್ಟು ಗೋಳಪ್ಪ. ಅವನು ಸತ್ತೋದ, ಅವನ ಇದು ಅವನಿಗೂ ಹೊರಟೋಯ್ತು. ನೋಡಿ, ಈ ಮಕ್ಕಳೆಲ್ಲ ಯಾವ ರೀತಿ ಪ್ರೇರೇಪಿತರಾಗ್ತಿದ್ದಾರೆ ಅಂತ ನೋಡೋದಾದ್ರೆ, ಈ ಬರ್ತಕ್ಕಂತಹ ವೆಬ್ ಸೀರೀಸ್ಗಳು, ವೆಬ್ ಸೀರೀಸ್ಗಳಿಂದ ಪ್ರಮೋಟ್ ಆಗ್ತಾ ಇದ್ದಾರಾ? ನಾವಂತೂ ಚಿಕ್ಕ ಮಕ್ಕಳಾಗಿದ್ದಾಗ ಇಂಥವೆಲ್ಲ ಕೇಳ್ತಲೂ ಇರಲಿಲ್ಲ.
ನನ್ನ ಆಟ ಚೆನ್ನಾಗಿದ್ಯಾ?
ನೋಡಿ ಸ್ನೇಹಿತರೆ, ಒಂದು ಆಟೋ ಚೆನ್ನಾಗಿದ್ಯಾ ಹೇಳ್ಬಿಡಿ ಸ್ನೇಹಿತರೆ. ನೋಡಿ, ನಾವೆಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ಟಿವಿನೇ ನೋಡ್ದಾರಲ್ಲ ನಾವು. ನ್ಯೂಸ್ ಪೇಪರ್ಗಳು ಎಲ್ಲೋ ಒಬ್ಬೊಬ್ರು ಹಾಕಿಸ್ತಾ ಇದ್ರು, ನಮ್ಮೂರಲ್ಲಿ ಒಬ್ಬರೇ ಹಾಕಿಸ್ತಾ ಇದ್ದಿದ್ದು. ಅವ್ರ ಮನೆಗೆ ಹೋಗಕ್ಕೂ ಹೋಗ್ತಿರ್ಲಿಲ್ಲ ನಾವು. ನಮ್ಮ ಯಾವಾಗ ಅಂತಂದರೆ ಸ್ಕೂಲಲ್ಲಿ ವಾರ್ತೆ ಓದ್ಸೋರು, ಆವಾಗ ಡೈಲಿ ಒಬ್ಬೊಬ್ರಿಗೆ ಬರೋದು, ಅವಾಗ ಮಾತ್ರ ಹೋಗಿ ವಾರ್ತೆ ಓದೋಕ್ಕೆ ಬರ್ಕೊಂಬಂದು ವಾರ್ತೆ ಓದಿವು. ಅದು ಬಿಟ್ಟರೆ ಈ ರೀತಿಯಾಗಿ ನಮಗೇನು ಗೊತ್ತೇ ಆಗ್ತಿದ್ದಿಲ್ಲ. ಚಿಕ್ಕ ವಯಸ್ಸಿಗೆ ಈಗಿನ ಕಾಲದ ಮಕ್ಕಳಿಗೆ ಮೊಬೈಲ್ ಇದೆ, ಮೊಬೈಲಾಗ ಅದು ಏನೇನು ನೋಡ್ತಾರೋ ಗೊತ್ತಿಲ್ಲ. ಅದು ಏನೇನು ನೋಡ್ತಾರೋ ಅದರಿಂದ ಪ್ರೇರೇಪಿತರಾಗ್ತಾರೆ. ನೋಡ್ರಿ, ಇದು ಯಾವುದರಿಂದಲೂ ಇನ್ಫ್ಲೂಯೆನ್ಸ್ ಆಗಲಿಲ್ಲ ಅಂದರೆ ಈ ರೀತಿಯಾದಂತಹ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ.
ಮತ್ತೆ ಮನೆಯಲ್ಲಿ ಮಕ್ಕಳನ್ನ ಬೆಳೆಸ್ಬೇಕಾದ್ರೂ ಕೂಡ ಆದಷ್ಟು ಮಕ್ಕಳಿಗೆ ಮೊಬೈಲನ್ನು ಅವಾಯ್ಡ್ ಮಾಡಿ. ಈಗಿನ ಕಾಲದ ಮಕ್ಕಳು ಅದೇನಪ್ಪ ಮೊಬೈಲ್ ಇಲ್ಲ ಅಂದರೆ ಊಟನೇ ಮಾಡಲ್ಲ, ಆ ರೇಂಜ್ಗೆ ಆಗಿಬಿಟ್ಟದವೆ ಮಕ್ಕಳು. ಅವಾಯ್ಡ್ ಮಾಡಿ ಮಕ್ಕಳಿಂದ ಮೊಬೈಲ್ನ. ಗ್ರೂಪ್ ಆಕ್ಟಿವಿಟೀಸ್ಗಳನ್ನ ಶುರು ಮಾಡಿ. ಮಕ್ಕಳ ಹತ್ರ ಬ್ಯಾಟು ಬಾಲ್ ಕೊಟ್ಟು ಹೊರಗಡೆ ಆಕ್ಟಿವಿಟೀಸ್, ಹೊರ ಜಗತ್ತನ್ನು ಪರಿಚಯಿಸಿ ಜನ ಮಕ್ಕಳಿಗೆ. ಒಳ ಜಗತ್ತಿನೊಳಗೆ ಈ ಥರ ಆದರೆ ಈ ಥರ ಆಗಿಬಿಡ್ತವೆ ನೋಡಿ. ಮಕ್ಕಳಿಗೆ ಭಯ ಅನ್ನೋದಿಲ್ಲ, ಅದು ಒಂದು. ಭಯ ಅನ್ನೋದಿಲ್ಲ ಅಂದರೆ ಈ ರೀತಿಯಾದಂತಹ ಕುಕೃತ್ಯಗಳು ಆಗ್ತವೆ. This only for my opinion ಅಷ್ಟೇ ಆಗಿರುತ್ತೆ ನೋಡಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಮಕ್ಕಳೇನೋ ಮಾಡಿಬಿಡ್ತಾರೆ, ಸಫರ್ ಆಗಿರೋದು ಎರಡೂ ಕಡೆಯ ಪೋಷಕರು. ಎರಡೂ ಕಡೆಯ ಪೋಷಕರು ಸಫರ್ ಆಗಿಬಿಟ್ಟಿದ್ದಾರೆ. ಚಾಕು ಹಾಕಿದ್ಮೇಲೆ ಇನ್ನೇನು ಬದುಕ್ತಾನೆ ಬದುಕ್ತಾನೆ ಅಂತ ಹೇಳಿಬಿಟ್ಟು ಆಸ್ಪತ್ರೆಗೆ ತಗೊಂಡೋಗೋ ಹೊತ್ತಿಗೆ ಆ ವ್ಯಕ್ತಿ ಪ್ರಾಣನೇ ಹೊರಟೋಗ್ಬಿಟ್ಟಿದೆ, 9ನೇ ಕ್ಲಾಸ್ ಹುಡುಗಂದು. ಆಮೇಲೆ ಇನ್ನೂ ಒಂದು ಏನಪ್ಪ ಅಂದ್ರೆ, ಈಗಿನ ಕಾಲದ ಮಕ್ಕಳಂತೂ ತಾಳ್ಮೆ ಅನ್ನೋದೇ ಇಲ್ಲ, ಭಯ ಅನ್ನೋದೇ ಇಲ್ಲ ಮೇಷ್ಟ್ರುಗಳಿಗೂ. ಮೇಷ್ಟ್ರಿಗೆ ಒಡೆಯೋ ಅಂಥದ್ದು. ಅದ್ಯಾವುದೋ ಒಂದು ದಾವಣಗೆರೆ ಡಿಸ್ಟಿಕ್ಕಿಂದ ಒಂದು ವಿಡಿಯೋ ನೋಡಿದೆ, SLC ಹುಡುಗರು ಮೇಷ್ಟ್ರಿಗೆ ಹೊಡಿತಾವ್ರೆ, ಅಯ್ಯೋ ಅಪ್ಪ ಅಂದ್ಕೊಂಡು. ಅಯ್ಯೋ ಸ್ವಾಮಿ, ನಾವೆಲ್ಲ ಮೇಷ್ಟ್ರು ಬಂದರೆ ಓಡೋಗ್ತಾ ಇದ್ದು ಮಾರುತ್ತ. ಈಗ್ಲವರು ಮೇಷ್ಟ್ರಿಗೆ ಹೊಡೆಯೋದು, ಅದೇನೋ ಡಸ್ಟ್ಬಿನ್ ಇದೆ, ಡಸ್ಟ್ಬಿನ್ ತಗೊಂಡೋಗಿ ಮೇಷ್ಟ್ರು ತಲೆ ಮೇಲೆ ಹೊಡಿಯೋದು, ಏ ವಿಡಿಯೋ ಮಾಡಲೇ ಅನ್ನೋದು. ಒಂದು ವಿಡಿಯೋ ನೋಡಿದ್ದೆ, ಯಪ್ಪ ನಿಜಕ್ಕೂ ಕೂಡ ಅದು ಒಂದು ರೀತಿಯಾದಂತಹ, ಇನ್ನು ಮುಂದೆ ಮುಂದೆ ಎಂತೆಂಥ ಮಕ್ಕಳು ಹುಟ್ಟು ಬಿಡ್ತಾವೋ. ಒಳ್ಳೆ ಸಂಸ್ಕಾರ ಸಂಸ್ಕೃತಿ ಬೆಳೀತಾ ಇಲ್ಲ. ಯಾವಾಗ ಶಾಲೆಯಲ್ಲಿನ ಶಿಕ್ಷಕರ ಕೈಯಿನ ಬೆತ್ತವನ್ನು ಕಿತ್ಕೊಂಡ್ರೋ ಸರ್ಕಾರ, ಆವಾಗ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರ ಕೈಗೆ ಬೆತ್ತಗಳು ಜಾಸ್ತಿ ಆದವು. ಶಿಕ್ಷಕರೇ ಒಡೆದು ಬಡ್ದು ಈ ಬುದ್ಧಿ ಹೇಳಿದ್ರೆ ಈ ಥರ ಆಗ್ತಿರ್ಲಿಲ್ವೇನೋ. ಶಿಕ್ಷಕರು ಈಗ ಹೊಡೆಯಕ್ಕೆ ಹೋಗಲ್ಲ. ಯಾಕೆ ಹೊಡಿತಾರೆ? ಶಿಕ್ಷಕರು ಹೊಡೆದ್ರೆ ಅವ್ರ ಮೇಲೆ ಕೇಸ್ ಆಗುತ್ತೆ. ನಮ್ಗೆ ಯಾಕೆ ಬೇಕಪ್ಪ ಅದು? ಮಕ್ಕಳನ್ನ ಹೊಡೆದು ಬಿಟ್ಟು ನಾವ್ ಯಾಕೆ ಕೇಸು ಕೋರ್ಟು ಕಚೇರಿ ಅಂತ ಅಲಿಯನಾ? ಕಲ್ತ್ರೆ ಕಲೀಲಿ, ಬಿಟ್ರೆ ಬಿಡ್ಲಿ. ಮಾನವೀಯ ಮೌಲ್ಯಗಳುಳ್ಳ ಶಿಕ್ಷಣ ಬೇಕಾಗಿದೆ. ಆ ಶಿಕ್ಷಣ ಬರ್ತಾ ಇಲ್ವೇ? ಆ ಶಿಕ್ಷಣ ಬರ್ತಾ ಇಲ್ಲ. ಬರೀ ಸ್ಟಡೀಸ್ ಬಗ್ಗೆನೇ ಹೇಳ್ತಾರೆ ಹೊರತು ಮಾನವೀಯ ಮೌಲ್ಯಗಳದ್ದು ಯಾವ್ದಾದ್ರು ಒಂದು ಸಬ್ಜೆಕ್ಟ್ ಐತೇನಪ್ಪ? ಮಾನವೀಯ ಮೌಲ್ಯಗಳ ಸಬ್ಜೆಕ್ಟ್ ಯಾವ್ದಾದ್ರು ಇದೆಯಾ? ಇದಾವೆ. ಕನ್ನಡ, ಇಂಗ್ಲೀಷು, ಹಿಂದಿ, ಸಮಾಜ, ವಿಜ್ಞಾನ, ಗಣಿತ ಅಂತವ ಅವು ಇರಬೇಕು. ಅದ್ರ ಜೊತೆಗೆ ಒಂದು ಚಾಪ್ಟ್ರು ಇಲ್ಲ. ಜೀವನಕ್ಕೆ ಏನು ಬೇಕೋ ಅದು ನಾವು ಕಲಿಸ್ತಾ ಇಲ್ಲ, ಏನು ಬೇಡವೋ ಅದು ತುಂಬಾ ಕಲಿಸ್ತಾ ಇದೀವಿ. ಈಗ ನೋಡ್ರಿ, ತ್ರಿಭುಜ, ವೃತ್ತಾಕಾರದ ಸುತ್ತಳತೆ, ತ್ರಿಭುಜ. ನಾವೆಲ್ಲಿ ತ್ರಿಭುಜದ ಉಪಯೋಗಕ್ಕೆ ಬರುತ್ತಪ್ಪ ನಮಗೆ ಹೇಳಿ? Cos theta, sine theta, cosine theta ಎಲ್ಲಿ ಎಲ್ಲಿ ಬಳಸ್ತೀವಿ? ಕಾಸ್ ಟೀಟಾವ ನಾವು ನಮ್ಮ ಜೀವನದಾಗ ಎಲ್ಲಿ ಬಳಸ್ತೀವಿ? ತ್ರಿಭುಜ ಇವೆಲ್ಲ ಆದ್ರೂ ಬಡಿಗೆಯವ್ರಿಗೆಲ್ಲ ಯೂಸ್ ಆಗ್ಬೋದು ಅಂದ್ಕೊಳ್ಳೋಣ. ಹೇಳಿ. ಈ ರೀತಿಯಾಗಿ ಆಗ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನಾರು ಭಾವಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.